ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ದಹಿ ಮಿರ್ಚಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರ್ತೈತೆ, ಸ್ವಲ್ಪ ಖಾರವಾಗೆ ಹುಳಿ ಹುಳಿಯಾಗೆ ಚೆನ್ನಾಗಿರ್ತೈತೆ. ಚಪಾತಿಗೆ, ರೋಟಿಗೆ ಮತ್ತು ಅನ್ನಕ್ಕೆ ಸಖತ್ತಾಗಿರ್ತೈತೆ. ಇದು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ. ನಾನು ಚೆನ್ನಾಗಿ ತೊಳೆದು ಇದ್ರದ್ದು ತೊಟ್ಟು ತೆಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಒರೆಸ್ಕೊಂಬಿಡೋಣ. ನೋಡಿ, ಚೆನ್ನಾಗೆ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ನೋಡಿ, ಏನು ಒಂಚೂರು ನೀರಿಲ್ಲ. ನೋಡಿ, ಚೆನ್ನಾಗಿ ಹಾರ್ಕೊಂಡಿದೆ. ಈ ಚಾಪ್ನರ್ಗೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬಿಡೋಣ. ಈಗ ಮುಚ್ಚಳ ಹಾಕ್ಕೊಂಬಿಡೋಣ. ನೋಡಿ, ಫುಲ್ಲು ಎಷ್ಟು ಚೆನ್ನಾಗಿ ಪುಡಿಯಾಗಿದೆ. ನೋಡಿ, ಒಂದು 6-7 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಸಾಸಿವೆ 1 ಸ್ಪೂನಷ್ಟು, ಸೋಂಪು 3/4 ಸ್ಪೂನು. ಈಗ ರುಬ್ಬಿಟ್ಟಿರೋದು ತರಿ ತರಿಯಾಗಿ ರುಬ್ಬಿಟ್ಟಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೀಡಿಯಮ್ ಉರಿಯೊಳಗೆ ಬೇಯಿಸೋಣ. ತೀರಾ ಸಣ್ಣನೂ ಗ್ಯಾಸ್ ಮಾಡ್ಕೊಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಂಗೆ ಹಾಕ್ಕೊತೀನಿ. ಅರಿಶಿಣ ಅರ್ಧ ಸ್ಪೂನ್ ಹಾಕ್ಕೊತೀನಿ. ಕಲರ್ಗೆ ಅಚ್ಚ ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಧನಿಯಾ ಪುಡಿ 2 ಸ್ಪೂನು, ಜೀರಿಗೆ ಪುಡಿ, ಗರಂ ಮಸಾಲ ಎರಡೂ ಸೇರಿ ಅರ್ಧ ಸ್ಪೂನು, ರುಚಿಗೆ ಉಪ್ಪು, ಒಂದು 1/4 ಸ್ಪೂನಷ್ಟು ಸಕ್ಕರೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಒಂದು ನಿಮಿಷ ಇದು ಬೇಯಿಸ್ಕೊಳ್ಳೋಣ. ಒಂದು ಅರ್ಧ ಕಪ್ಪಷ್ಟು ನಾನು ಮೊಸರು ಹಾಕ್ಕೊತೀನಿ, ಗಟ್ಟಿ ಮೊಸರು. ಗ್ಯಾಸ್ ಕಡಿಮೆ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೈ ಬಿಡದೆ ಮಿಕ್ಸ್ ಮಾಡ್ಕೊತಾ ಇರೋಣ. ನೋಡಿ, ಫುಲ್ಲಾಗಿದೆ. ನೋಡಿ ಯಾವ ಥರ ಇದೆ ಅಂತ ಹೇಳಿ. ಚಪಾತಿಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರ್ತೈತೆ. ಪೂರಿಗೆ, ಟೇಪ್ಲ ಅಂತಾರೆ, ಗುಜರಾತಿ ಟೇಪ್ಲ, ಆ ಥರ ಅದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರ್ತೈತೆ ಇದು. ಈಗ ಸರ್ವ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ, ಮೊಸರಿಂದ ಹಸಿಮೆಣಸಿನ್ಕಾಯಿಂದ ಯಾವ ರೀತಿ ಉಪ್ಪಿನಕಾಯಿ ಮಾಡೋದಂತ ತುಂಬ ಚೆನ್ನಾಗಿರ್ತೈತೆ. ಇದು ದಹಿ ಮಿರ್ಚಿ ಅಂತ ಹೇಳ್ತಾರೆ ರಾಜಸ್ಥಾನ ಕಡೆದು. ತುಂಬ ಚೆನ್ನಾಗಿದೆ, ನಿಜವಾಗಿ ಹೇಳ್ತಾ ಇದ್ದೀನಿ. ಎಲ್ಲನ ಹೋಗ್ತಾನೂ ತೊಗೊಂಡೋಗ್ಬೋದು, ಮತ್ತು ಇಲ್ಲಾಂದರೂ ಒಂದು ವಾರಕ್ಕೆ ನಾವು ಸ್ಟಾಕ್ ಮಾಡಿ ಫ್ರಿಜ್ಜೊಳಗೂ ಇಟ್ಕೊಬೋದು. ತುಂಬ ಚೆನ್ನಾಗಿರ್ತೈತೆ. ಅನ್ನಕ್ಕೆ ಹಾಗೆ ಕಲ್ಸ್ಕೊಂಡು ತಿನ್ಬೋದು, ಮತ್ತು ಚಪಾತಿಗೆ ತಿನ್ಬೋದು. ತುಂಬ ಟೇಸ್ಟಾಗಿರ್ತದೆ. ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.